Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಅಮ್ಮನೂರಿಗೆ ಬಂದಿದ್ದೆ. ಇದು ಬಂದು ನಮ್ಮ ಅಕ್ಕ ಅವ್ರ ಮನೆ ಮುಂದೆ. ನಮ್ಮ ಅಕ್ಕ ಅವರು ಹೊಲದಲ್ಲೇ ಮನೆ ಕಟ್ಟಿದ್ದಾರೆ. ಜಮೀನಲ್ಲಿ ಇಲ್ಲೇ ಸುತ್ತಮುತ್ತ ಎಲ್ಲ ಹೊಲ ಇದೆ. ಬೆಳ ಬೆಳಗ್ಗೆನೇ ಆರು ಗಂಟೆ ಇರ್ಬೋದು. ಆರು ಗಂಟೆಯಲ್ಲಿ ನಾನು ವಿಡಿಯೋ ಮಾಡಿದೆ. ಎಷ್ಟು ಇಬ್ಬನಿ ಹಿಮ ಬೀಳ್ತಾ ಇದೆ ನೋಡಿ. ಇಲ್ಲೆಲ್ಲ ಶುಂಠಿ ಹಾಕಿದ್ದಾರೆ ಎಲ್ಲ ಪಕ್ಕನೇ ಅಲ್ಲ, ಹಾಗಾಗಿ ತುಂಬ ತಂಪಾಗಿತ್ತು ಮತ್ತು ತುಂಬಾ ಚೆನ್ನಾಗಿತ್ತು ವೆದರ್. ಹಾಗಾಗಿ ವಿಡಿಯೋ ಮಾಡಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. ಹಾಗೆ ನೋಡಿ, ನಮ್ಮ ಅಕ್ಕ ಅವರು ಹೊಸದಾಗಿ ಮನೆ ಕಟ್ಟಿರೋದು, ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆಯಿತು ಅಷ್ಟೇ. ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ. Thank ಇವಾಗ ನಾವು ಮಾರ್ನಿಂಗೇ ಸಂಡಿಗೆ ಮತ್ತು ಚಕ್ಕುಲಿ ಎಲ್ಲ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸಿಟ್ಟು ಇದನ್ನು ಎಣ್ಣೆಗೆ ಹಾಕ್ಕೊಂಡು ನಾವು ಯಾವಾಗ ಬೇಕೋ ಆವಾಗ ಯೂಸ್ ಮಾಡುವಂಥದ್ದು. ಯಾವ ರೀತಿ ಮಾಡೋದು ಅಂತ ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಈ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ತಾಯಿಯವರು ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಈ ರೀತಿ ಸೀಮೆ ಅಕ್ಕಿ ಅಂತ ಬರುತ್ತೆ, ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಅಕ್ಕಿ ಹಸಿಟ್ಟನ್ನ ಬೀಸ್ಕೊಬಂದಿದ್ರು ಮಿಲ್ಲಲ್ಲಿ. ಅದಾಗಿದ ನಂತರ ನಾವು ಬಿಸಿನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಮುದ್ದೆ ರೀತೀಲಿ ಹಸಿಟ್ಟನ್ನ ಮಾಡಿ ಆ ಹಸಿಟ್ಟನ್ನೇ ನಾವು ಚಲ್ ಚಕ್ಕುಲಿ ಒಳಕಲ್ಲಿಗೆ ಸಣ್ಣ ಸಣ್ಣ ಹೋಲಿರುತ್ತಲ್ಲ ಅದಕ್ಕೆ ಸಣಗೆ ಅಂತ ಮಾಡ್ತೀವಿ ನಮ್ಮ ಕಡೆ. ಈ ಟೈಮಲ್ಲಿ ಬಿಸಿಲು ಬೇಸಿಗೆ ಟೈಮಲ್ಲಿ ಮಾಡಿಟ್ಕೊಂಡ್ರೆ ವರ್ಷವೆಲ್ಲ ನಾವು ಇದನ್ನು ಯೂಸ್ ಮಾಡ್ಬೋದಾಗುತ್ತೆ. ಏನಾದರೂ snacks ಐಟಮ್ಸ್ಗೆ ಮತ್ತು ನೆಂಚ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ ತುಂಬಾ. ಈಗ ನಾವು ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಈ ಚಕ್ಕುಲಿ ಒಳಕಲ್ಲಿಗೆ ನಾವು ಹಿಟ್ಟನ್ನು ಹಾಕ್ಬಿಟ್ಟು ಇದನ್ನು ಅದರೊಳಗೆ ಸೇರಿಸಿ ನಾವು ಒತ್ತಿ ಹಾಕಿ ಮತ್ತು ಬಿಸಿಲಲ್ಲಿ ಒಂದು ಸೀರೆ ಮೇಲೆ ಹಾಕ್ತಾಯಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಇಷ್ಟೇ ಇಷ್ಟಿಷ್ಟು ಅಗಲಾಗಿ ಇರುತ್ತೆ ಇದು. ಎಣ್ಣೆಗೆ ಹಾಕಿದ್ರೆ ತುಂಬಾ ದೊಡ್ಡ ಬರುತ್ತೆ, ಒಬ್ಬೊಬ್ರಿಗೆ ಒಂದೊಂದೇ ಸಾಕಾಗುತ್ತೆ. ಮತ್ತು ಈ ಬಿಸಿ ಬೇಸಿಗೆ ಟೈಮಲ್ಲೇ ಮಾಡಿಟ್ಕೋಬೇಕು ಇಂಥವೆಲ್ಲ. ಬಿಸಿಲಲ್ಲಿ ಇರು ಬೇಸಿಗೆ ಟೈಮಲ್ಲೇ ಮಾಡಿ ಇಟ್ಟರೆ ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ರೆ ಒಂದು ವರ್ಷವೆಲ್ಲ ನಾವು ಯೂಸ್ ಮಾಡ್ಬೋದು. ನಾನು ಊರಿಗೆ ಊರಿಗೆ ಬಂದಿದ್ನಲ್ಲ, ಹಾಗಾಗಿ ನನಗೆ ನಮ್ಮಮ್ಮ ಹಪ್ಪಳ ಮತ್ತು ಚಕ್ಕುಲಿ ಎಲ್ಲನೂ ಕೊಟ್ಟು ಕಳಿಸ್ತಾರೆ. ಖಾರದ ಪುಡಿಯಿಂದನೂ ಅವರೇ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ಬಂದಿದ್ನಲ್ಲ, ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾಯಿದ್ದೀವಿ. ತುಂಬ ಜನ ಇದ್ದಾಗ ಕೆಲಸಗಳು ಬೇಗ ಬೇಗ ಆಗುತ್ತೆ ಅಂತ ನಾವು ನಾಲ್ಕೈದು ಜನ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಸೇರಿಕೊಂಡು ನಾವು ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಾ. ನಾವು ಕೂಡ ಮನೇಲಿ ಮಾಡ್ಕೋಬೋದು, ಕೆಲ್ಸಕ್ಕೆ ಹೋಗೋದ್ರಿಂದ ನಾವು ಮಾಡೋಕ್ಕೆ ಟೈಮ್ ಸಿಗೋಲ್ಲ. ಹಾಗಾಗಿ ಅಮ್ಮನ ಮನೆಯಿಂದನೇ ತೊಗೊಂಡು ಹೋಗ್ತೀನಿ ನಾನು. ಮತ್ತು ಸಚ್ಚುಮಾನ ರಜಕ್ಕೆ ಬಿಡಬೇಕು ಅಂತ ನಾನು ಹಬ್ಬ ಮುಗಿಸ್ಕೊಂಡು ಊರಿಗೆ ಬಂದಿದ್ದೆ.
ನೋಡ್ತಾ ಇರ್ಬೋದು, ಎಲ್ಲ ಆಯಿತು. ಇವಾಗ ರೆಡಿ ಹಾಕಿ ನಾವು ಈಗ ಬಿಸಿಲು, ಈಗ ಇದು ಎಂಟು ಒಂಬತ್ತು ಗಂಟೆಲೆಲ್ಲ ಆಗೋಯಿತು. ಮಾಡಿದ್ದಾಗಿ ಬಿಸಿಲಿಗೆ ಬಿಟ್ವಿ, ಮೋಲ್ಡ್ ಮಲೆ ಮೇಲೆ ಹಾಕಿದ್ವಿ. ನಾನೀಗ ಇಲ್ಲಿ ಚಕ್ಲಿ ಮತ್ತೆ ಹಾಕ್ತಾ ಇದ್ದೀನಿ. ಎಲ್ಲರೂ ಸೇರಿಕೆ ಹಾಕೊಂಡಾಗ ಬೇಗ ಬೇಗನೆ ಆಯಿತು. ನಾನು ಇದನ್ನು ಒಣಗಿದಾದ ನಂತರ ತೋರಿಸ್ತೀನಿ ನೋಡಿ. ಈ ಥರ ಆಗುತ್ತೆ. ಒಣಗಿಸಿ ಒಂದು ಡಬ್ಬದಲ್ಲಿ ಹಾಕಿಟ್ಟು ಸ್ಟೋರ್ ಮಾಡಿ ಇಡ್ತೀವಿ ಇದೆಲ್ಲ ಒಣಗಿಸಿದಾದ ನಂತರ. Thank you. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.